ನೈರುತ್ಯ ಪದವೀಧರ ಕ್ಷೇತ್ರದಿಂದ ಅಖಾಡ ಪ್ರವೇಶ ಮಾಡಿರುವ ಕಾಂಗ್ರೆಸ್ ಅಭ್ಯರ್ಥಿ ಆಯನೂರು ಮಂಜುನಾಥ್ ಅವರು ಈ ದಿನ ಶಿಕಾರಿಪುರದಲ್ಲಿ ಪ್ರಚಾರ ಕಾರ್ಯ ನಡೆಸಿ ಪದವೀಧರರ ಬಳಿ ಮತಯಾಚನೆ ಮಾಡಿದರು. ಪದವೀಧರರ ಏಳಿಗೆಗೆ ಶ್ರಮಿಸುವುದಾಗಿ ಈ ಸಂದರ್ಭದಲ್ಲಿ ಅವರು ಭರವಸೆ ನೀಡಿದರು.
ವಿಧಾನಮಂಡಲದಲ್ಲಿ ಕೆಲಸವನ್ನು ಮಾಡಿದ್ದೆ. ಅದೇ ರೀತಿ ಅಟಲ್ ಬಿಹಾರಿ ವಾಜಪೇಯಿ, ಡಾಕ್ಟರ್ ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಇವರ ಕಾಲಘಟ್ಟದಲ್ಲಿ ಸಂಸತ್ತಲ್ಲಿ ಕೆಲಸವನ್ನು ಮಾಡಿದ್ದೆ. ಮತ್ತು ಎಲ್ಲ ಘಟಾನುಘಟಿಗಳ ಒಡನಾಟದಿಂದ ಕಲಿತಂಥ ಅಲ್ಪ ಸ್ವಲ್ಪ ಜ್ಞಾನವನ್ನು, ಖರೆ ಭಾಳ ಕಲ್ತಿದ್ರೆ ನಾನು ನಿಮ್ಮಂಗೆ ಮೇಷ್ಟ್ರಾಗ್ಬಿಡ್ತಾ ಇದ್ದೆ, ಕಡಿಮೆ ಕಲಿತಿದ್ದೆ, ಹಾಗಾಗಿ ಉಪಯೋಗ ಮಾಡಿ ಎಲ್ಲ ಹಂತದಲ್ಲೂ ಪಾರ್ಲಿಮೆಂಟಲ್ಲಿರಲಿ ಅಥವಾ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿದ್ದಾಗ ಕೂಡ ಕಾರ್ಮಿಕರ ನೌಕರರ ಸಮಸ್ಯೆಗಳನ್ನೇ ನನ್ನ ಕೇಂದ್ರ ಬಿಂದುವಾಗಿಟ್ಕೊಂಡು ಕೆಲಸವನ್ನು ಮಾಡಿದಂಥ. ಹಾಗಾಗಿ ಕಳೆದ ಬಾರಿ ವಿಧಾನ ಪರಿಷತ್ ತಾವು ಕಳಿಸ್ಕೊಟ್ಟಾಗ ಸರ್ಕಾರಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಸಂಖ್ಯೆ ಭಾಳ ದೊಡ್ಡದಿರ್ಬೋದು, ಮೋರ್ ದ್ಯಾನ್ ರೆಗ್ಯುಲರ್. ಎಷ್ಟು ಜನ ಇದ್ದಾರೆ?
ಇಲ್ಲ ಸರ್, ಇಲ್ಲಿ ಆಲ್ಮೋಸ್ಟ್.
ಇವನೇ ಅಧ್ಯಕ್ಷ ಸರ್.
52.
52 ಜನ ಪರ್ಮನೆಂಟ್ ಇದ್ದಾರೆ.
ಇವನು ಅಧ್ಯಕ್ಷ.
ಪರ್ಮನೆಂಟ್ 32, ಪರ್ಮನೆಂಟ್ 32.
ಪರ್ಮನೆಂಟ್ ನಿಮ್ಮಿಂದನೇ ಶಾಲೆ ನಡೀತದೆ.
ಇಲ್ಲಿ ಸೋಮಣ್ಣ ಇದ್ದಾರೆ ಇಲ್ಲಿ.
ಸೋಮಣ್ಣ ಸೀನಿಯರ್.
ಶಿವಮೊಗ್ಗಿ
ಅವ್ರು ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷರು.
ಬಾರಪ್ಪ ಮುಂದೆ ಎಲ್ಲ.
ರಾಜ್ಯಾಧ್ಯಕ್ಷ.
ತನಗೇನು ಲಾಭ ಇಲ್ಲ ಅಂದರೂ ಕೂಡ ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಆ ಥರ ಅತಿಥಿ ಉಪನ್ಯಾಸಕರ ಇಶ್ಯೂವನ್ನು ನಾನು ತಿಳ್ಕೊಂಡಿದ್ದೆ ಇವ್ರ ಮೂಲಕ. ಸೋಮಶೇಖರು, ಅರುಣ್, ಈ ಥರ ಒಂದು ಸಣ್ಣ ಟೀ ಪ್ರಾರಂಭದಲ್ಲಿ ಕಳೆದ ಬಾರಿ ನಿಂತಾಗ ಚುನಾವಣೆಗೆ ಇವರುಗಳೇ ಎಲ್ಲ ಕಡೆ ಓಡಾಟ ಮಾಡಿಕೊಂಡು ಬಂದರು. ಆ ಸಮಸ್ಯೆಯನ್ನು ಗಾಢವಾಗಿದ್ದದನ್ನು ಪರಿಚಯ ಮಾಡಿಕೊಟ್ಟವರೇ ಇವರು. ಅದರ ಪರಿಣಾಮ ದೀರ್ಘವಾಗಿರೋದ್ರಿಂದ ಪದೇ ಪದೇ ಹೋರಾಟಗಳಾಯಿತು. 13,000 14,000 ಇದ್ದು ಒಂದು ಸ್ಟ್ರೋಕಲ್ಲಿ 28, 30ರವರೆಗೆ ಹೋಯಿತು. ಅಲ್ಲಿಯವರೆಗೆ ಆ 14,000 ರೂಪಾಯಿನೊಳಗೆ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಕಾಲೇಜಿಗೆ ಬರೋದು ಕಷ್ಟ ಐತೆ. ಯಾಕಂದರೆ ಆ ಸಂಬಳವೇ ಸಾಕಾಗೋದಿಲ್ಲ. ಆದರೆ ತಾವು ಪಾಠ ಮಾಡೋ ಕಾಲೇಜೊಳಗೆ ಅವರ ಒಂದು ಆ ಹುದ್ದೆಯ ಘನತೆ ಗೌರವ ಕಾಪಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ರು. ಗಂಡು ಮಕ್ಕಳಿಗೆ ಜನ ನಂಬಿ ಮೋಸ ಹೋಗಿದ್ರು, ಲೆಕ್ಚರ್ ಅಂತ ಹೆಣ್ಣು ಕೊಟ್ಬಿಟ್ಟಿದ್ರು.
ಹೌದು.
ಆ ನಂತರ ಗೊತ್ತಾಯ್ತು ಈಗ ಅವರ ಆಂತರಿಕ ತುಮುಲ ಬಹಳ ಇತ್ತು.